ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕ ನಟ ಚಾಲೆಂಜಿಂಗ್ ಸ್ಟಾರ್ ತೂಗುದೀಪ darshan ಅವರ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದಿದ್ದೇವೆ. ಗೌಡ್ರೆ, ನಿಮಗೂ ಕೂಡ ಸ್ವಾಗತ. ನಮಸ್ಕಾರ ಗೌಡ್ರೆ. ನಿಮಗೂ ಕೂಡ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿರ್ಬೋದು ಅನ್ಸುತ್ತೆ. ಇವತ್ತಿನ ವಿಚಾರ ಅಂತ ತಗೊಳಕ್ ಹೋದ್ರು ಅಥವಾ ಈಗ ಒಂದು ಎರಡು ಮೂರು ತಿಂಗಳಿಂದ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳಂತ ತಗೊಳಕ್ ಹೋಗ್ಬೋದು. ಇವತ್ತಿನ ವಿಚಾರ ತಗೊಂಡ್ಬಿಡೋಣ. ಅಂದ್ರೆ ನಿನ್ನೆ ಎಲ್ಲ ಅಂದ್ರೆ ಕರಿಯ ಸಿನಿಮಾ ಇವತ್ತು ರಿಲೀಸ್ ಆಗುತ್ತೆ ಅಂತ ಗೊತ್ತಿತ್ತು, ನೀವು ಕೂಡ ನೋಡಿದ್ರಿ. ತುಂಬಾ ತುಂಬಾ ಅಂದ್ರೆ ಈಗ dboss ಫ್ಯಾನ್ಸ್ಗಳ್ನು ಕೂಡ ಪೊಲೀಸ್ನವ್ರು ಇವತ್ತು ಎಳ್ಕೊಂಡು ಹೋದ್ರು, ಅದನ್ನು ನೋಡಿದ್ರಿ, ಓಕೆನಾ? ಮತ್ತೆ darshan ಅವರ ಅಭಿಮಾನಿಗಳು ಅಂದ್ರೆ dboss ಅವರ ಅಭಿಮಾನಿಗಳು ಎಲ್ಲೋ ಒಂದ್ ಕಡೆಗೆ ಎಡವುತ್ತಾ ಇದ್ದಾರಾ, ಏನ್ ಆಗ್ತಾ ಇದೆ? ಮತ್ತೆ dboss ಅವರ ವಿಚಾರ ಇನ್ನು ಯಾಕೆ ಎಳೀತಾ ಇದೆ, ಏನ ಅದಕ್ಕೇನೊಂದು ಕೊನೆ ಅನ್ನೋದೇ ಇಲ್ವಾ? ಅಥವಾ ಮೀಡಿಯಾಗಳ ಬಗ್ಗೆ ಆಗ್ಲಿ, ಇವೆಲ್ಲದಕ್ಕೂ ಒಂದು ಸೂಕ್ತವಾಗಿ ಏನಾದ್ರೂ ಉದಾಹರಣೆ ಕೊಡಬೇಕು ಅಂತಂದ್ರೆ.
ಹ್ಮ್ ಓಕೆ, ಇದ್ರ ಬಗ್ಗೆ ಖಂಡಿತವಾಗಿಯೂ ಇವತ್ತು ತಿಳ್ಕೊಳ್ಳೋಣ.
ಹ್ಮ್
ನೋಡುಗರು ಕೂಡ ಕೂಡ ಅವರು ಕೂಡ ಒಂದು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾರೆ, ಇವ್ರು ಏನು ಹೇಳ್ಬೋದು, ಏನು ಮಾತಾಡ್ಬೋದು.
ಹ್ಮ್
ಯಾಕೆಂದರೆ darshan ಅವ್ರ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಕ್ಕಂಥದ್ದು ಆ ಮಟ್ಟಿಗಿನ ಒಂದು ಒಂದು ದೊಡ್ಡ ದೊಡ್ಡಸ್ತಿಕೆ ಅಥವಾ ಒಂದು ಸರಿಯಾದ ಪ್ಲಾಟ್ಫಾರ್ಮ್ ಅಂತ ಅನಿಸುತ್ತೆ. ಕೆಲವರಿಗೆ ಇವ್ರು darshan ಅವ್ರ ಬಗ್ಗೆ ಏನು ಏನು ಮಾತಾಡ್ಬಿಡ್ತಾರೋ, ಏನು ಅನಾಹುತ ಮಾತು ಮಾಡ್ಕೊಬಿಡ್ತಾರೋ ಅನ್ನುವಂಥ ಒಂದು ಕುತೂಹಲ ಕೂಡ ಇರುತ್ತೆ. ಹಂಗಾಗಿ ಅವರ ಕುತೂಹಲ ಹಾಗೇ ಇರಲಿ, ಅದನ್ನು ನಾವು ತಣಿಸುವಂಥ ಒಂದು ಕೆಲಸವನ್ನು ಕೂಡ ಮಾಡೋಣ. ನಮ್ಮ ನಾವೇನು ಮಾತಾಡ್ಬಿಡ್ತೀವಿ ಅಂತ ನೀವು ಆ ಒಂದು ಕ್ಯೂರಿಯಾಸಿಟಿನ ಹಾಗೆ ಉಳಿಸ್ಕೊಂಡಿರಿ. ಓಕೆ, ಇವತ್ತು ನಾನು darshan ಅವರ ವಿಚಾರದಲ್ಲಿ ಒಂದು ಮ್ಯಾಟ್ರನ್ನ ಎತ್ಕೊಳ್ಳಬೇಕು ಮೊಟ್ಟ ಮೊದಲು. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಿನ್ನೆ ಇದು ನಾನು ವಿಡಿಯೋನು ಕೂಡ ಮಾಡಿದ್ದೆ, ಇವತ್ತು ಅದನ್ನು ಮಾತಾಡ್ತೀನಿ.
ಹ್ಮ್
ಏನಪ್ಪ ಅಂತಂದರೆ, ನಿನ್ನೆ ನನಗೆ ಗೊತ್ತಿತ್ತು ಇವತ್ತು ಇವತ್ತು ಮೂವತ್ತನೇ ತಾರೀಕು ಕರಿಯ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಸಿನಿಮಾ ನೋಡ್ಬಿಡೋಣ ಅಂತ ಅಂದ್ಬಿಟ್ಟಿದ್ದೆ. ನಾನು ಬುಕ್ ಮೈ ಶೋವನ್ನು ಓಪ್ ಮಾಡ ಓಪನ್ ಮಾಡಿದೆ. ಫಸ್ಟು ಅಂದರೆ ಯಾವ ಯಾವ ಶೋ ಇರುತ್ತೆ ಅಂತ ನೋಡಿದ್ರೆ ಸೆವೆನ್ ತರ್ಟಿಗಿತ್ತು, ಇದು ಪ್ರಸನ್ನ ಚಿತ್ರಮಂದಿರದಲ್ಲಿ ಬೆಂಗಳೂರಲ್ಲಿ ಮಾಗಡಿ ರೋಡು. ಅದು ನಮಗೆ ಹತ್ರ ಆಗ್ತಿತ್ತು, ಅದನ್ನ ನೋಡೋಣ ಅಂದ್ಬಿಟ್ಟಿದೆ. ಓಕೆ, ಏಳುವರೆಗೆ ಮಾಡ್ಬಿಡೋಣ ಬುಕ್ಕಿಂಗ್ ಅಂದ್ಬಿಟ್ಟಿದೆ. ಓಪನ್ ಮಾಡ್ತೀನಿ, ಕಪ್ ಕಪ್ ತೋರಿಸ್ತೈತೆ, ಬ್ಲ್ಯಾಕ್ ತೋರಿಸ್ತೈತೆ. ಇದೇನಿದು ಹಿಂಗಾಯ್ತಲ್ಲ ಅಂದ್ಬಿಟ್ಟಿದೆ. ಓ ನೋಡೋಣ ಬುಕ್ಕಿಂಗ್ ಮಾಡ್ಬಿಟ್ಟು ಮಾಡ್ತೀನಿ, ಆಲ್ ಟಿಕೆಟು ಸೋಲ್ಡ್ ಔಟ್ ಅಂತ ಬರ್ತೈತೆ.
ಓಕೆ, ಫಸ್ಟ್ ಶೋದು.
ಮೋ ಫಸ್ಟು ಶೋ ಅಂದರೆ ಸೆವೆನ್ ತರ್ಟಿಗೆ, ಇವತ್ತು ಮೂವತ್ತನೇ ತಾರೀಕಿಗೆ ಸೆವೆನ್ ತರ್ಟಿಗೆ ಒಂದು ಶೋ ಇತ್ತು.
ಓಕೆ.
ಇಲ್ಲ ಇಲ್ಲ ಇಲ್ಲ, ನನಗೆ ಹೆಂಗೆ ಆಶ್ಚರ್ಯ ಆಗ್ಬಿಡ್ತು ಅಂದರೆ, ನಾನು ರಾತ್ರಿ ನಿನ್ನೆ ರಾತ್ರಿನೇ ಅದನ್ನು ಮಾಡಿದ್ದು ಅಲ್ಲ, ಇವಾಗಲೇ ಬುಕ್ ಮೈ ಶೋ ಅಲ್ಲಿ ಎಲ್ಲ ಸೋಲ್ಡ್ ಔಟ್ ಆಗ್ಬಿಟ್ರೆ ಇನ್ನು ನಾಳೆ ಚಿತ್ರಮಂದಿರಕ್ಕೆ ಅಭಿಮಾನಿಗಳು ಬರ್ತಾರೆ, dboss ಅಭಿಮಾನಿಗಳು.
ಹ್ಮ್
ನಾಳೆ ಅಂದರೆ ಇವತ್ತು ಅಭಿಮಾನಿಗಳು ಬರ್ತಾರೆ ಬೆಳ್ ಬೆಳಿಗ್ಗೆ, ಅವ್ರಿಗೆಲ್ಲ ಟಿಕೆಟ್ ಹೆಂಗ್ ಸಿಗುತ್ತಪ್ಪ, ಅವರೆಲ್ಲ ವಾಪಸ್ ಹೋಗ್ಬೇಕಾಗತ್ತೆ, ಏನು ಮಾಡ್ಕೊಳ್ತಾರ ಪಾಪ, ಏನು ಅನಾಹುತ ಮಾಡ್ಕೊಳ್ತಾರೋ ಅನ್ನುವಂಥ ಒಂದು ನನಗೆ ಅವಾಗಲೇ ಕಾಡ್ತು. ಆಮೇಲೆ ಇನ್ನೊಂದು ಕಾಡ್ತು, ಏನಪ್ಪ ಅಂತಂದರೆ, ಇದು ಆ್ಯಕ್ಚುಲಿ ಈಗ ಈ ಸಿನಿಮಾ ರಿಲೀಸ್ ಆಗಿ ಬರೋಬ್ಬರಿ ಅಲ್ಲಿಗೆ ಇಪ್ಪತ್ತೊಂದು ವರ್ಷಗಳಾಯಿತು.
ಹೌದು.
ಇಪ್ಪತ್ತೊಂದು ವರ್ಷ ಆದರೂ ಕೂಡ ಈ ಮಟ್ಟಿಗಿನ ಕ್ರೇಜ್ ಇದೆ. ಅಂದರೆ ನಾವು ಇತ್ತೀಚಿನ ಸಿನಿಮಾಗಳನ್ನು ನೋಡ್ತಾ ಇದ್ದೀವಿ. ಇತ್ತೀಚಿನ ಸಿನಿಮಾಗಳಿಗೆ ನಾನು ಕೂಡ ಒಬ್ಬ ಮೀಡಿಯಾದವನಾಗಿ, ಒಬ್ಬ ಸೋಷಿಯಲ್ ಮೀಡಿಯಾದವನಾಗಿ ನಾನು ಕೂಡ ಹೋಗ್ತಾ ಇರೋದ್ರಿಂದ ಸಿನಿಮಾಗಳಿಗೆ ನಿಮ್ಗೆ ಗೊತ್ತಿದೆ, ರಿವ್ಯೂಗೆ ರಿವ್ಯೂ ಮಾಡ್ಬನ್ನಿ ಅಂದ್ಬಿಟ್ಟು ಕರೀತಾರೆ, ರಿವ್ಯೂ ಮಾಡಿ ನಿಮ್ಮ ಚಾನಲ್ ಹಾಕ್ಬನ್ನಿ ಅಂದ್ಬಿಟ್ಟು ನಾನು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಕೆಲವೊಂದು ಸಿನಿಮಾಗಳಿಗೆ, ಹೊಸ ಸಿನಿಮಾಗಳಿಗೇನೆ ಜನಗಳಿರಲ್ಲ.
ಹೌದು
ಎಷ್ಟೋ ಸಿನಿಮಾಗಳಿಗೆ ಈಗ ನಾವು ಒಂದು ಒಂದು ಹತ್ತು ಜನ ಹದಿನೈದು ಜನ ಯೂಟ್ಯೂಬರ್ಸ್ಗಳು ಸೋಷಿಯಲ್ ಮೀಡಿಯಾದವ್ರು ಇದ್ರೆ ನಾವು ನಾವೇನೆ ಮೈಕ್ ಇಟ್ಕೊಂಡು ಆ ಸಿನಿಮಾದ ಬಗ್ಗೆ ಏನು ಪಾಸಿಟಿವ್ ಇದೆಯೋ ಅದನ್ನು ಹೇಳ್ಕೊಂಡು ನಾವೇ ಬರು ಬಂದು ಬಂದಿರುವಂಥ ಎಷ್ಟೋ ಉದಾಹರಣೆಗಳನ್ನು ಇವೆ ನನ್ನ ನನ್ನಲ್ಲಿ.
ಹೌದೌದು.
ಆ ಮಟ್ಟಿಗಿನ ಇದು ಮಾಡಿದ್ವಿ. ಯಾಕಂದ್ರೆ ಜನಗಳೇ ಇರ್ತಿರ್ಲಿಲ್ಲ, ಮುಂದ್ಗಡೆನೂ ಜನಗಳೇ ಇರ್ತಿರ್ಲಿಲ್ಲ, ಬಾಲ್ಕನಿಲೂ ಜನ ಇರ್ತಿರ್ಲಿಲ್ಲ. ಇದ್ದವರೇ ನಾವು ಒಂದು ಹತ್ತು ಹದಿನೈದು ಜನ ಮೀಡಿಯಾದವರು. ಇನ್ನೇನು ಮಾಡೋದು, ಯಾರು ರಿವ್ಯೂ ಕೊಡೋಕೆ ಯಾರೂ ಇರಲ್ಲ. ಅವಾಗ ಏನು ಮಾಡ್ತಿದ್ವಿ, ನಮಗೆ ನಾವೀಗ ನಾನು ಮಾತಾಡ್ ನಾನು ಮಾತಾಡ್ತೀನಿ, ನನ್ಗೆ ಹೇಳೋರು ಅವರೇ, ಗೌಡ್ರೆ ನೀವು ಒಂದು ನಾಲ್ಕು ಮಾತಾಡ್ಬಿಡ್ರಿ ಸಿನಿಮಾದ ಬಗ್ಗೆ ಅಂತ ಹೇಳೋರು. ಹಾಗೆ ಆಯ್ತಪ್ಪ, ಇನ್ನೇನು ಮಾತಾಡೋರು ಯಾರೂ ಇಲ್ಲ, ಪಾಪ ಅವರು ಕರೆದವ್ರು ಕರೆದವ್ರು ರಿವ್ಯೂ ಮಾಡಿ ಅಂತ ಆಯ್ತು ಅಂದ್ಬಿಟ್ಟು ನಾನು ಒಪ್ಕೊಂಡು ನಾನು ಮಾಡೋಣ. ಇನ್ನೊಂದಷ್ಟು ಜನ ಮಾತಾಡ್ತಿದ್ರು, ಅವ್ರ ಕೈಲೂ ಮಾತಾಡಿಸಿ ಆ ರಿವ್ಯೂ ತಗೊಬರ್ತಿದ್ವಿ. ಅಂದರೆ ಜನನೇ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಅಂಥದ್ರಲ್ಲಿ ಇದು ಇಪ್ಪತ್ತೊಂದು ವರ್ಷಗಳನ್ನೇ ಕಳೆದಿದೆ. ಆದರೆ ಇವತ್ತಿಗೂ ಕೂಡ ಯಾವ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಒಂದು ದಿನ ಮುಂಚಿತವಾಗಿ ಬುಕಿಂಗ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಅವಾಗ ನನಗೆ ಅನಿಸ್ತು, ನಿಜವಾಗ್ಲೂ darshan ಅವ್ರು ಬರಬೇಕು ಜೈಲಿಂದ ಹೊರಗಡೆ.
ಹಾಂ,
ಜೈಲಿಂದ ಹೊರಗಡೆ ಬಂದರೆ ಈ ಒಂದು ಚಿತ್ರರಂಗ ಮತ್ತೆ ಮೊದಲಿನ ಸ್ಥಿತಿಗೆ ಬರುತ್ತೆ. ಇವರ ಸಿನಿಮಾಗಳು ಒಂದು ವರ್ಷಕ್ಕೆ ಒಂದು ಎರಡರಿಂದ ಮೂರು ನಾಲ್ಕು ಈ ರೀತಿ ಬಂದ್ಬಿಟ್ರೆ ಏನು ಇವಾಗ ಏನು ಅಳ್ತಾ ಇದ್ದಾರೆ ಎಲ್ಲರೂ, ಏನು ಸಿನಿಮಾಗಳು ಓಡ್ತಾ ಇಲ್ಲ, ಅಯ್ಯೋ ಕನ್ನಡ ಚಿತ್ರರಂಗ ಬಿದ್ದೋಯ್ತು ಮುಗ್ದೋಯ್ತು ಅಂತ ಏನು ಮಾಡ್ತಾ ಇದ್ದಾರೋ ಆ ಒಂದು ಗೋಳು ನಿವಾರಣೆ ಆಗುತ್ತೆ. ಆ ಒಂದು ಕೆಲಸವನ್ನ ಇತ್ತೀಚಿನ ನಟರುಗಳು ತುಂಬಾ ಜನ ಹೇಳ್ಬೋದು, ಏ ಬಿಡೋ ಏನು darshan ಅವ್ರು ಒಬ್ರೇನಾ, ಬೇರೆ ನಟರುಗಳಿಲ್ವಾ, ಅವ್ರ ಸಿನಿಮಾಗಳು ಅವರು ವರ್ಷಕ್ಕೆ ಎರಡು ಮಾಡಿದ್ರೆ ಮೂರು ಮಾಡಿದ್ರೆ ಹಾಂ ಮೂರು ಮಾಡಿದ್ರೆ ಅವರು ಓಡಲ್ವಾ, ಮತ್ತೆ ಚಿತ್ರರಂಗ ಆಗಲ್ವಾ?
ನಾನು ಕೇಳೋಣ ಅಂದ್ಕೊಂಡಿದ್ದೆ ಈ ಕ್ವಶನ್.
ಆಗ್ಬಹುದೇನೋ. ಆದ್ರೆ darshan ಅವ್ರಿಗಿರ್ತಕ್ಕಂಥ ಕ್ರೇಜು ಬೇರೆ ನಟರಿಗೆ ಇಲ್ಲ ಅಂತ ನನ್ನ ಒಂದು ಒಪಿನಿಯನ್. ಇರ್ಬೋದು, ಕೆಲವು ನಟರುಗಳಿಗಿದೆ, ಇಲ್ಲ ಅಂತೇನಿಲ್ಲ. ಆದ್ರೆ darshan ಅವ್ರಿಗೆ ಬೇರೆ ರೀತಿಯಾದ ಕ್ರೇಜ್ ಇದೆ. ಯಾಕೆ ನಾನು ರಾತ್ರಿನೇ ಅದನ್ನು ನಾನು ನೋಡ್ಬಿಟ್ಟೆ, ರಾತ್ರಿನೇ ಟಿಕೆಟ್ ಇಲ್ಲ, ಅದು ಇಪ್ಪತ್ತೊಂದು ವರ್ಷಗಳ ಹಿಂದೆ ರಿಲೀಸ್ ಆಗಿರುತ್ತೆ, ರೀ ರಿಲೀಸ್ ಇವತ್ತು ಆ ಸಿನಿಮಾ.
ಹ್ಞೂ, ಹೌದು ಹೌದು.
ಅದಕ್ಕೇನೆ ಇಲ್ಲ ಅಂದಾಗ ನನಗೆ ಯಾವ ಮಟ್ಟಿಗೆ ಶಾಕ್ ಆಯ್ತು ಅಂದ್ರೆ, ನಿಜವಾಗ್ಲೂ ಅದು ಲೈವ್ ಹೋಗಿದ್ದೀನಿ, ಅದು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಜನ ನೋಡಿದ್ದಾರೆ. ಇದೇ ಒಂದು ಉದ್ವೇಗದಲ್ಲಿ ಹೇಳಿದ್ದೀನಿ, ಇದೇ ಒಂದು ನನ್ಗೆ ಆ ಒಂದು ಟೈಮಲ್ಲಿ ಅನ್ನಿಸ್ತು, ಹೌದಾ ಯಪ್ಪ ಎಲ್ಲರೂ ಅಳ್ತಾ ಇದ್ದಾರೆ, ನಾವೇ ರಿವ್ಯೂ ಕೊಟ್ಟಿದ್ ಕೊಟ್ಬಿಟ್ಟು ಎಷ್ಟೋ ಸಿನಿಮಾಗಳಿಗೆ ಬಂದಿದ್ವಿ, ಜನಗಳೇ ಇಲ್ಲ, ಇದಕ್ಕೆ ಈ ಮಟ್ಟಿಗೆನಾ ಅನ್ನುವಂಥ ಒಂದು ಒಂದು ಇದು ನನಗೆ ಅವಾಗಲೇ ಮೂಡ್ತು.
ಹಾಂ,
ಹಂಗಾಗಿ darshan ಅವ್ರಿಗೆ ಅದು ನಾವು ನಾವು ಕಂಡಿರ್ತಕ್ಕಂಥದ್ದು ಕಣ್ಣಾರೆ ನೆಕ್ಸ್ಟ್ ಲೆವೆಲ್ ಕ್ರೇಜು.
ಹೌದು.
ಅವರಿಂದ ಏನು ಬೇಕಾದ್ರೂ ಮಾಡ್ಬೋದು ಕನ್ನಡ ಚಿತ್ರರಂಗನ, ಅದಂತೂ ಸತ್ಯ, ಇದರಿಂದ ಒಪ್ಕೋಬೋದು ನಾವು.
ಓಕೆ.